ವಿಶ್ವಸಂಸ್ಥೆಯ ಒಂದು ನಿರ್ಣಯದಂತೆ ಎರಡು ಸಾವಿರದ ಏಳರಿಂದ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಸೆಪ್ಟೆಂಬರ್ ಹದಿನೈದು ಇಡೀ ವಿಶ್ವದಾದ್ಯಂತ ಆಚರಣೆ ಮಾಡಲಾಗ್ತದೆ. ಅದಕ್ಕೆ ಪೂರಕವಾಗಿ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ ಹದಿನೈದರಂದು ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ವಿನೂತನವಾಗಿ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಜಗತ್ತಿನೆದುರು ಪ್ರಸ್ತುತಪಡಿಸೋಕ್ಕೆ ಇದೊಂದು ವೇದಿಕೆ ಮತ್ತು ಅವಕಾಶ ಅಂತ ಭಾವಿಸಿ ಬೀದರಿಂದ ಚಾಮರಾಜನಗರದವರೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್ಗಳ ಮಾನವ ಸರಪಳಿಯನ್ನು ಆ ದಿನ ಆಯೋಜನೆ ಮಾಡೋಕ್ಕೆ ಕ್ರಮ ವಹಿಸ್ತಾ ಇದ್ದಾರೆ. ಅದರ ಭಾಗವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮಗೆ ಬಿಜಾಪುರದ ಒಂದು ಜಿಲ್ಲೆ ಮತ್ತು ಬೆಳಗಾಂ ಜಿಲ್ಲೆ ನಮಗೆ ಆ ಕಡೆ ಈ ಕಡೆ ಇರ್ತವೆ. ಆ ಬಿಜಾಪುರ ಜಿಲ್ಲೆಯಿಂದ ಅಂದರೆ ಆಲ್ಮಟ್ಟಿಯ ಬ್ರಿಡ್ಜ್ ಏನಿದೆಯಲ್ಲ ನಮ್ಮದು ಅವ್ರದ್ದು ಪಾರ್ಟಿಷನ್, ಅಲ್ಲಿಂದ ಆರಂಭಿಸಿ ನಮ್ಮ ಗಡಿ ಭಾಗ ಸಾಲಹಳ್ಳಿ, ಅದು ಬೆಳಗಾಂಗೆ ಕನೆಕ್ಟ್ ಆಗುವಂಥದ್ದು, ಅಲ್ಲಿವರೆಗೆ ಸುಮಾರು ತೊಂಬತ್ತ ಐದು ಕಿಲೋಮೀಟರ್ಗಳವರೆಗೆ ನಾವು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು, ಅವತ್ತು ರಚನೆ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು, ಶಾಸಕರುಗಳು ಈ ಸಂಬಂಧ ವಿಸ್ತೃತವಾದ ಸಭೆಗಳನ್ನು ಮಾಡಿ ನಿರ್ದೇಶನಗಳನ್ನು ಇಡೀ ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಎಲ್ಲ ಇಲಾಖೆಗಳ ಮತ್ತು ಎಲ್ಲ ಸಂಘ ಸಂಸ್ಥೆಗಳ, ಸಾರ್ವಜನಿಕರ, ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸಬೇಕು ಅಂತ ನಿರ್ಧಾರ ಮಾಡಿದೆ. ಅದಕ್ಕಾಗಿ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿದೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು, ಅವರ ಕುಟುಂಬದವರು, ಅವರ ಸಮೀಪವರ್ತಿಗಳು ಎಲ್ಲರೂ ಕೂಡ, ಯಾಕೆಂದರೆ ನಮ್ಮ ದೇಶದ ಒಂದು ವೈಶಿಷ್ಟ್ಯ ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ಸಮಾನತೆ ಮತ್ತು ಸೋದರತೆ, ಬಂಧುತ್ವ ಇವುಗಳನ್ನು ಒಂದು ಪ್ರತಿಬಿಂಬಿಸುವಂಥಕ್ಕೆ ಒಂದು ಇದೊಂದು ಸದಾವಕಾಶ ಅಂತ ಭಾವಿಸಿ ನೀವೆಲ್ಲರೂ ಕೂಡ ನೀವು ಬರಬೇಕು ಮತ್ತು ಹೆಚ್ಚು ಜನ ಈ ಮಾನವ ಸರಪಳಿಯಲ್ಲಿ ಕೈ ಜೋಡಿಸೋಕ್ಕೆ ನಿಮ್ಮಿಂದ ಅವರಿಗೊಂದು ಕರೆ ಹೋಗಬೇಕು ಮತ್ತು ನೀವೆಲ್ಲರೂ ಕೂಡ.
ಮುಖಾಂತರ ಇದು ಪ್ರಜಾಪ್ರಭುತ್ವದ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಆಶಯಗಳನ್ನ ಎತ್ತಿ ಹಿಡಿಬೇಕಾದ್ರೆ ಎಲ್ಲರೂ ಪಾಲ್ಗೊಳ್ಬೇಕು. ಸಂವಿಧಾನ ಅಡಿಯಲ್ಲಿ ಎಲ್ಲರೂ ಸಹ ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಸನ್ನಿವೇಶ ಇರೋದ್ರಿಂದ ಈ ಒಂದು ಸಂದರ್ಭನ ಬಳಕೆ ಮಾಡಿಕೊಂಡು ಎಲ್ಲ ಸಾರ್ವಜನಿಕರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಎರಡನೇದಾಗಿ, ನಮ್ಮಲ್ಲಿರ್ತಕ್ಕಂಥ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಅವರು ಈ ಹಾಸ್ಟೆಲ್ಗಳಲ್ಲಿ ಇರ್ತಾರೆ ಅಥವಾ ಅವರು ಗ್ರಾಮ ಪ್ಲೇಸ್ಗಳಲ್ಲಿ ಇರ್ತಾರೆ, ಅವರೂ ಸಹ ಭಾಗವಹಿಸಲಿಕ್ಕೆ ನಾವು ನಮ್ಮ ಕಡೆಯಿಂದ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವರನ್ನು ಕರ್ಕೊಂಬಂದು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ.
ಮತ್ತು ಮುಂದೆ.
ಮಾನವ ಸರಪಳಿ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ನಾನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯವ್ರನ್ನ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಎಸ್ ಪಿ ಸಾಹೇಬರು, ನಾವು ಇಬ್ಬರು ಅಡಿಷನಲ್ ಎಸ್ ಪಿಸು ಮತ್ತು ನಾಲ್ಕು ಜನ ಡಿ ವೈ ಎಸ್ ಪಿಸು ಮತ್ತು ಹದಿನೈದು ಜನ ಸಿ ಪಿ ಐಸ್ ಕೂಡ ಇರ್ತಾರೆ ಮತ್ತು ಹತ್ತೊಂಬತ್ತು ಜನ ಪಿ ಎಸ್ ಐಸ್ ಇರ್ತಾರೆ ಮತ್ತು ಮುನ್ನೂರ ಐವತ್ತೈದು ಜನ ನಮ್ಮ ಸಿಬ್ಬಂದಿಯವರು ಇರ್ತಾರೆ. ಮತ್ತು ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ ಅಲ್ಲಿ ಡೈವರ್ಷನ್ ಪಾಯಿಂಟ್ಸ್ ಕೂಡ ಹಾಕೊಂಡಿದ್ದೀವಿ. ಆಮೇಲೆ ಎಲ್ಲ ಪ್ರತಿ ಐದು ಕಿಲೋಮೀಟರ್ಗೆ ಒಬ್ಬೊಬ್ಬರು ಪಿ ಎಸ್ ಐ ನೇಮಕ ಆಗಿದ್ದಾರೆ, ವಿತ್ ವೆಹಿಕಲ್ ಇರ್ತಾರೆ ಅವರು. ಮತ್ತು ಪ್ರತಿ ಒಂದು ಕಿಲೋಮೀಟರ್ಗೆ ಒಬ್ಬರು ಪೊಲೀಸರು ವಿತ್ ಬೈಕ್ ಇರ್ತಾರೆ. ಅವರು ಪೆಟ್ರೋಲಿಂಗ್ ಮಾಡಿಕೊಂಡು ಅಲ್ಲಿ ಏನು ಸಮಸ್ಯೆಗಳಾಗದೇ ಇರುವಂಗೆ ನೋಡ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಆ, ಒಂದೇ ಏನು ಮನವಿ ಅಂತಂದರೆ, ಈ ಸಂಚಾರ ಈಗ ಈಗಾಗಲೇ ಹೇಳಿದಂಗೆ ಈ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಅಲ್ಲಿ ಆ, ಸೇರುವಂಥ ಸಾಧ್ಯತೆ ಇದೆ. ಸೊ ಈ ಆ, ಸಂದರ್ಭದಲ್ಲಿ ಅದೇ ಮೇಲೆ ನಿಲ್ಲಿಸ್ ನಿಲ್ಲಿಸದೇ ಇರುವಂಗೆ ಮತ್ತು ಪಕ್ಕದಲ್ಲಿ ಎಲ್ಲಾದರೂ ರಸ್ತೆ ಬಿಟ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಂಡು ಅವ್ರು ಪಾರ್ಕಿಂಗ್ ಮಾಡಿದ್ರೆ ಎಲ್ಲ ಸರಿ ಆಗ್ತದೆ ಅಂತ ನಾನು.
ಎಲ್ಲ ಚದುರಿರ್ತಾರೆ, ನಿಮ್ಗೇನು ಅಷ್ಟು ಇದು.